ಕೇಳಿಸ್ಕೊಳ್ಳಿ ಅವನು ಯಾವ್ಯಾವ ತರ ಮಾತಾಡೋನೆ ನನ್ನ ಹತ್ರ ಅಂತ.
ಹಲೋ.
ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ?
ಯಾಕೆ ಬ್ರೋ?
ಇದು ನಿಮ್ ನ್ಯಾಯ ಅನ್ಸುತ್ತಾ?
ಏಕೆ?
ಅವ್ನ ಅಮ್ಮನ್ ಹೇಳ್ತಾವನಿ, ಅವನ ಅಮ್ಮನ್ ಸರಿ ಇರಲ್ಲ.
ಹಾ. ಯಾಕೆ?
ನಿನಗ ಅಷ್ಟ್ ತೆವಲಿದ್ರೆ ನಮ್ಮನ್ನ ಕೈಯಿಂದ ಎಲ್ಲಾದ್ರೂ ಇದ್ ಮಾಡು, ನಮ್ಮನ್ನ ಕೈರ ಬೋಳಿ ಮಕ್ಳ.
ಹಾ. ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು?
ನಮ್ಮನ್ ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಎಲ್ಲಿಗೆ? ಯಾಕೆ?
ನೋಡ್ತೀಯಾ? ಆ ಯಾಕ್ ಏನ್ ಇಲ್ಲಿ ನಮ್ಮ ಹತ್ರ ಮಾತಾಡೋದು, ಅವ್ರ ಹತ್ರ ಏನು ಕೊಟ್ಟಿದ್ಯಾ?
ಏನು? ಏನು? ಹಾ.
ನಮ್ಮ ಹತ್ರ ಮಾತಾಡ್ದೆ ತಾನೆ?
ನ್ಯಾಯ.
ನಿನ್ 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 ನಿರಿ ನಿನ್ ಮೇಲೆ ನಂಬಿಕೆ ಇತ್ತು ತಾನೆ?
ಹ್ಮ್.
ನೀವು ಹಿಂಗ್ ಚೂತೆ ಕೆಲಸ ಮಾಡ್ಬಿಟ್ರೆ ಹೆಂಗೆ ಬ್ರೋ? ಆಮೇಲೆ ಇವಾಗ ಹೇಳ್ತಾನೆ ಅರುಣ್ ಸಮ್, ಅರುಣ್ ಇಲ್ಲಿ ಅರುಣ್ ಸಮ್
<laughs> ಈಗ ಆತರ ಕೆಲ್ಸ, ಆ ಕೆಲ್ಸ ಯಾರ್ ಮಾಡ್ತಾರೆ ಅಂತ ಗೊತ್ತಾಯ್ತದೆ. ಜಸ್ಟ್ ವೆಯ್ಟ್ ಅಂಡ್ ವಾಚ್.
ಇರು, ಅರುಣ್ ಸಮ್ ಲಾಯರ್ದ ಹೇಳ್ತಾ ಇದ್ದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಆಮೇಲೆ.
ಹಾ. ಹ್ಮ್.
ಆಮೇಲೆ ನಾನು ಏನ್ ಮಾಡೋಕೆ ಎಸಲ್ಲ.
ಹ್ಮ್.
ನನ್ ಸಾಡೋದ ಇಷ್ಟೊಂದ್ ನಂಬಿಕೆ, ಥೂ. ನೀವೇನ್ ಅನ್ಕೊಂಡಿದೀರ ಬ್ರೋ? ನಾನು ಯಾವ ತರ ಹೇಳಿದ್ದೀನ?
ಸಿಗ್ತದ ತಡ್ರಿ ಬ್ರೋ.
ನಾನು ಯಾವ ತರ ಹೇಳಿದೀನ ಬ್ರೋ?
ಏನಂತ?
ಈಗ ಆಡಿಯೋನ ಕಳ್ಸಿದ್ರ ಅರುಣ್ ಸಮ್ ಅವ್ರದ?
ಕಸ ಹಾಕ್ತೀನಪ್ಪ.
ಆಡಿಯೋನ ಕಳ್ಸಿದ್ರ ಬ್ರೋ ಅರುಣ್ ಸಮ್ ಅವ್ರದ? ನೋಡಿ, ಅರುಣ್ ಸಮ್ ಅವ್ರದ ಎಂಟ್ರಿ.
ಇಲ್ಲ, ಅದೊಂದೇ ಕಳ್ಸಿರೋದು. ಹ್ಮ್.
ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ?
ಏನ್ ಬ್ರೋ?
ಈ ಚೂತೆ ಕೆಲ್ಸ ಮಾಡೋದ್ ಸರಿನಾ?
ನಂಗೆ ನ್ಯಾಯಕ್ಕೆ ಸಪೋರ್ಟ್.
ಚೂತೆ ಕೆಲ್ಸ ನಿನ್ ಯಾಯ್ಕಲ್ಲ, ಚೂತೆ ಕೆಲ್ಸ ಮಾಡೋದ್ ಸರಿನಾ?
ಹಾ.
ಜೊತೆಲೆ ಇತ್ಕೊಂಡು
ಹಾ, ನೀವ್ ಮಾಡಿಲ್ವಾ? ನಾವು ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ಇನ್ನ ನ್ಯಾಯದ ಪರ ನೋಡ್ತೀಯ? ತುಮಕೂರಲ್ಲೇ ತೋರಿಸ್ತೀನಿ ನ್ಯಾಯನ.
ಏನ್ ನ್ಯಾಯ?
ನೋಡ್ತೀಯಾ?
ಏನು?
ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ತುಮಕೂರಲ್ಲಿ?
ನಿನಗ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ? ತುಮಕೂರಲ್ಲೇ ನಿನಗ್ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ನಿನ್ ಈ ಚೂತೆ ಕೆಲ್ಸ ಮಾಡೋದ್ನ ಬಿಟ್ಬಿಡು. ನನ್ ಸಾಟದ ಫೇಮಸ್ ಆಗೋಕೆ ನೇಮು ಫೇಮಸ್ ಬಕೆಟ್ ಹಿಡಿಯೋ ಕೆಲ್ಸನ.
ಏ ಹೇ, ನಾನು ಅದಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ. ನನ್ನ ಹೆಸರು
ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ?
ಏನ್ಕೆ?
ನಮ್ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕಳಲ್ಲ, ಯಾವನ್ಗೂ ಎದ್ರಕಳಲ್ಲ. ಸರಿ ಹೇಳ್ತಲ್ವಾ?
ಹ್ಮ್.
ಅಮ್ಮನ್ ಯಾವನ್ಗೂ ಎದ್ರಿಕಳಲ್ಲ.
ಹ್ಮ್.
ಇಲ್ಲ, ನಿನ್ ಸಾಟದ್ ನ್ಯಾಯ ಇದ್ರೆ ಬಾ ನೀನು.
ಹ್ಮ್. ನ್ಯಾಯ ಇರೋದ್ಕೆ ಬ್ರೋ. ಹ್ಮ್.
ನಿನ್ ಸಾಟದ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟದ.
ಹ್ಮ್. ಕಂಪ್ಲೇಂಟು ಬರ್ತದೆ ತಡ್ರಿ. ಹ್ಮ್. ವೆಯ್ಟ್ ವೆಯ್ಟ್ ಮಾಡ್ರಿ.
ಏನ್ ವೇಟ್ ಮಾಡಿರು?
ಅಷ್ಟೇ. ಏನು ಮಾಡಿ.
ನೋಡಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ ನಾನು ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ.
ಹ್ಮ್.
ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ,
ಹ್ಮ್.
ಸರಿನಾ? ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಹೇಳಿದಿನ?
ಇಲ್ಲ.
ಹಾ, ಹೇಳಿದಿನ?
ಇಲ್ಲ.
ಅದ್ ಹೆಂಗಾಗುತ್ತೆ ಗೊತ್ತಾ?
ಹ್ಮ್.
ನಾನು ಹೇಳಿದ್ವಾ ಬ್ರ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ,
ಹ್ಮ್.
ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ? ನೀವ್ ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ?
ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ಸ್ತು.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ, ನಿನ್ಗೇನ್ ಗೊತ್ತು ಬ್ರೋ? ನಿನ್ಗೇನ್ ಗೊತ್ತು?
ನನಗೆ ಗೊತ್ತಿರೋ
ಈಗ ಆಗಲ್ತು ಅನ್ನು, ನಿಮ್ ಚಾನಲ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಚಾನಲ್ ಗೂಂಡಗಳು ಅಂತ ಅಂದಿದ್ಯಲ್ಲ, ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು ಯಾರು?
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ, ನಂಗೇನು?
ನಿನ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ. ತುಮಕೂರಲ್ಲೇ ತೋರ್ಸಿಸ್ತೀನಿ, ಯಡಿಯೂರಲ್ವೇ ತೋರ್ಸಿಸ್ತೀನಿ.
ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ? ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ.
ಈಗ ವಾಡಿಯದಲ್ಲಿ ಏನೈತೆ, ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದ್ದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ
ನಾನು ಯಾವ ತರ ಹೇಳಿದ್ದೇನೆ, ನಮ್ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ?
ಅದು ನನ್ನ ಹತ್ರ ಏನು ಹೇಳಿಲ್ಲ.
ಮತ್ತೆ ನೀವ್ ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಆಡಿಯೋ ಕೊಟ್ಟಿದ್ದು
ಯಾವ ತರ ನಂಬಿಕೆ ಬರ್ತದ?
ಬರಲ್ಲ, ಬರಲ್ಲ ಬ್ರೋ. ಸತ್ಯದ ಪರ ಇರ್ತೀನಿ ಬ್ರೋ. ಈಗ ಕೇಳಿ, ಸತ್ಯನೂ ಗೊತ್ತಾಯ್ತದೆ.
ಸತ್ಯ ಗೊತ್ತಾಗ್ಲಿ, ಅವ್ನ್ ಕೇಸ್ ಹಾಕೊಂತಾನೆ, ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕು ತಾನೆ. ನಾನು ಮಾಡ್ಕತೀನಿ, ಸರಿನೇ? ಇವಾಗ್ಲೇ ಹೇಳ್ತವ್ನಿ, ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ. ಆಮೇಲೆ ಚೇತು ಹೇಳ್ತವ್ನಿ, ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ. ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ? ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ, ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ಕೆ ನ್ಯಾಯ
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ. ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ. ರೆಕಾರ್ಡ್ ಹಾಕೊಳ್ಳಿ ಬೇಕಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ ಹೇಳ್ತಾ ಇದೀನಿ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಸರಿನಾ? ಇದು ಏನೋ ಮಾಡ್ಬಿಟ್ಟಿದ್ರಿ ಬಿಡಿ, ಗೊತ್ತಿಲ್ಲ ನನಗೆ. ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನಾ? ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ನ ಮಕ್ಳು ಅವ್ರುವೆ, ನಾನು ಹುಚ್ಚು ನನ್ ಮಗ ಇನ್ನುವೆ. ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು, ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ, ಸರಿನಾ? ಇನ್ನೊಂದು ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ. ನಾನು ಆರೋಪ ಮಾಡಿದೀನಿ, ಕೋರ್ಟಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ನ, ಸರಿನೇ? ಇದಕ್ಕೆ ಎಂಟ್ರಿ ಆದ್ರೆ this is not correct. ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ. ಹುಚ್ಚು ನನ್ ಮಗ ನಾನು, ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ.
ಹಾಕ್ತೀನಿ. ಇದೇ ತರ ಮಾತಾಡಿದ್ದಾರೆ. ಈ ಫುಲ್ ಆಡಿಯೋ ರೆಕಾರ್ಡ್ ನ ಈ ವಿಡಿಯೋದಲ್ಲಿ ಹಾಕಕ್ ಹೋದ್ರೆ ವಿಡಿಯೋ ಲೆಂತ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆ ರೆಕಾರ್ಡ್ ನ ಹಾಕ್ತೀನಿ. ಗಾಯ್ಸ್, ಆಡಿಯೋ ರಿಲೀಸ್ ಆದ್ಮೇಲೆ ಥ್ರೆಡ್ಸ್ ಕಾಲ್ ಏನ್ ಕೇಳಿರಾ? ಎಲ್ಲಿದ್ಯಪ್ಪ, ಮನೆ ತಗ ಬರ್ಲೇನಪ್ಪ, ನೀನ್ ಯಾವಾಗ ಸಿಗ್ತೀಯಪ್ಪ, ನಂಗೆ ಒಂದ್ಸತಿ ಸಿಗಪ್ಪ, ನೀನ್ ಇರೋದು ಒಬ್ನೇ ಮಗನೇನಪ್ಪ, ಈ ತರ ಎಲ್ಲ ಕಾಲ್ಸ್ಕೊಂಡು ನೀವು ರೆಕಾರ್ಡ್ ಕೇಳಿಸ್ಕೊಬಿಟ್ರಿ. ಈಗ ಗೊತ್ತಾಗ್ತೈತೆ ಸುಮಂತ್ ಬಾಳ್ ಏನು ಅಂತ. ಇನ್ನು ಸ್ವಲ್ಪ ದಿನದ ಇನ್ನೂ ಜಾಸ್ತಿನೇ ಗೊತ್ತಾಯ್ತೈತೆ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಈ ತರ ಎಲ್ಲ ಬಂತು. ವಿಡಿಯೋ ನೋಡಿದ ತಕ್ಷಣ ಒಂದ್ 2-3 ಅವರ್, ಒಂದು 1 ಅವರ್ ಅಲ್ಲಿ ಈ ತರ ಎಲ್ಲ ಕಾಲ್ಸ್ ಬಂತು. ಅದಾದ್ಮೇಲೂ ಕಾಲ್ ಮಾಡಿ ಈ ತರ ಕಾಲಿಗೆ ಬೀಳ್ಬಿಡ್ತೀನಿ ಬ್ರೋ, ಸುಮ್ನಿದ್ ಬಿಡಿ ಬ್ರೋ, ಎಲ್ಲೂ ಆಡಿಯೋ ಸೆಂಡ್ ಮಾಡ್ಬೇಡಿ ಬ್ರೋ, ಇನ್ನೊಂದು ಆಡಿಯೋ ಸೆಂಡ್ ಮಾಡಬೇಡಿ ಬ್ರೋ, ಯಾವ ಕಾಲ್ ರೆಕಾರ್ಡ್ಸ್ ಸೆಂಡ್ ಮಾಡಬೇಡಿ ಬ್ರೋ, ಇಷ್ಟೇ ಸಾಕು ಬ್ರೋ, ಈ ತರ ಎಲ್ಲ ಕಾಲ್ ರೆಕಾರ್ಡ್ ಬಂತು. ಅದೇ ಇದೆಲ್ಲ ಯಾರು ತಪ್ಪು ಮಾಡಿರೋರು ಹೇಳ್ತಾರ, ತಪ್ಪು ಮಾಡ್ದಲೇ ಇರೋರು ಹೇಳ್ತಾರ? ನಿಮ್ಗೂ ಗೊತ್ತಾಗ್ತೈತೆ ಯಾರು ತಪ್ಪು ಮಾಡೋರೆ, ಯಾರು ಸತ್ಯ ಹೇಳ್ತವ್ರೆ ಅಂತೆಲ್ಲ ನಿಮ್ಗೂ ಗೊತ್ತಾಗ್ತೈತೆ, ಎಲ್ರಿಗೂ ಜನಗಳಿಗೆ ಎಲ್ಲರಿಗೂ ಗೊತ್ತಾಗ್ತೈತೆ. ಫಸ್ಟ್ ಆಡಿಯೋ ರಿಲೀಸ್ ಆಗಿದ್ದ ದಿನ ಕಾಲ್ ಮಾಡ್ತಾರೆ, ನೆಕ್ಸ್ಟ್ ಅವರು ಕಾಲ್ ಮಾಡಲ್ಲ, ನಾನು ಕಾಲ್ ಮಾಡಲ್ಲ, ಸೈಲೆಂಟ್ ಫುಲ್. ನೆಕ್ಸ್ಟ್ ಇವತ್ತು ಒಂದು ಆಡಿಯೋ ರಿಲೀಸ್ ಆಗೈತೆ. ಆ ಆಡಿಯೋ ಕೇಳಿಸ್ಕೊಂಡಿದ ತಕ್ಷಣ ಕಾಲ್ ಮಾಡೋರೆ ಎರಡ್ ಸತಿ. ನಾನೇನೋ ಬೇರೆ ಕೆಲಸದಲ್ಲಿದ್ದೆ, ಸೊ ಎತ್ತಿಲ್ಲ. ಅದಾದ್ಮೇಲೆ ನಾನೇ ಸ್ವಲ್ಪ ಹೊತ್ತಾದ್ಮೇಲೆ ಮಾಡ್ದೆ. ಅವಾಗ ಏನ್ ಪ್ಲೇಟ್ ಚೇಂಜ್ ಮಾಡ್ತಾರೆ ನೀವೇ ಕೇಳಿಸ್ಕೊಂಡ್ರಿ. ಹಲೋ, ಹೇಳಿ.
ಹಲೋ, ಯಾವತ್ತು ಬ್ರೋ ಹೊಸ ಆಡಿಯೋ?
ಹೊಸ ಆಡಿಯೋ ನಿಮ್ದೇ ಬ್ರೋ, ನಿಮ್ಗೆ ಗೊತ್ತಿಲ್ವಾ?
ಅಲ್ಲ ಅಲ್ಲ, ನಾನು ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಕನ್ವೆ ಆಗ್ತಾ ಇರೋದು ಬೇರೆ.
ಏನ್ ಕನ್ವೆ ಆಗ್ತಿದೆ? ಅಲ್ಲಿ ಏನು ಕಟ್ಟು ಪೇಸ್ಟ್ ನಡೆದೇ ಇಲ್ವಲ್ಲ.
ಹಾಂ, ಅಲ್ಲಲ್ಲ, ನಾವು ಮಾತಾಡಿರೋ ಉದ್ದೇಶ ಬೇರೆ ಅಲ್ಲ.
ಮಾತಾಡಿರೋ ಉದ್ದೇಶ ಏನು ಹೇಳಿ.
ಅಲ್ಲಲ್ಲ ಬ್ರೋ, ನಾನು ಮಾತಾಡಿರೋ ಉದ್ದೇಶ ಬೇರೆ ಅಲ್ಲಿ.
ಅದೇ ಏನ್ ಉದ್ದೇಶ ಇತ್ತು ಹೇಳ್ರಿ.
ಇವಾಗ ನಿಮಗೆ ಇನ್ನೊಂದು ಆಡಿಯೋದಲ್ಲಿ ಹೇಳಿದ್ವಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ ಆಗಿದ್ದು ಅಂತ.
ಯಾವ್ದ್ರಲ್ಲಿ?
ಅದು ಇರಿ ಇರಿ ಹಂಗೆ ಇರಿ ಒಂದೇ ನಿಮಿಷ, ನಿಮ್ಗೆ ನಂಬೋಕ್ಕಾಗಲ್ಲ.
ನಾನು ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ.
ಇನ್ನೊಂದು ವಿಡಿಯೋದಲ್ಲಿ ಹೇಳಿಲ್ವಾ ನಾನು ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ? ಈಗ ಒಂದು ಅವತ್ತು ಕಾಲ್ ಮಾಡಿದಾಗ ನಾನು ಹೇಳಿಲ್ವಾ ಬ್ರೋ ಅದು ಅನ್ಎಕ್ಸ್ಪೆಕ್ಟೆಡ್ ಅವ್ರು ಹೊಡೆದಿದ್ದು ಅಂತ?
<laughs> ಹೌದಾ? ಅದು ನಾನು ಕೇಳಿದ್ಕೆ ಯಾವಾಗ ಹೇಳಿದ್ದೇಳಿ?
ನಮಗೆ ಗೊತ್ತಾಗಿದ್ದು ಅನ್ಎಕ್ಸ್ಪೆಕ್ಟೆಡ್ ಅಂತ
ಒಂದು ಆಡಿಯೋ ರಿಲೀಸ್ ಆಯ್ತಲ್ಲ, ಅದಕ್ಕೂ ಮುಂಚೆ ಹೇಳಿದ್ರ ಅದಾದ್ಮೇಲೆ ಹೇಳಿದ್ರ?
ಬ್ರೋ. ನನಗೆ ರಿಲೀಸ್ ಆದದ್ದು ನನ್ಗೆ ಗೊತ್ತೇ ಇರಲಿಲ್ಲ ನಿಮ್ಮ ಜೊತೆ ಮಾತಾಡಬೇಕಾದ್ರೆ.
ಹಾ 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 ಗೊತ್ತಾಯ್ತು.
ಹ್ಞೂ
ಹಾ, ರಿಲೀಸ್ ಆಗೋ ದಿನ ಹೇಳಿದ್ದೀರಾ, ಅದು ಕೂಡ ನನ್ನ ಹತ್ರ ರೆಕಾರ್ಡ್ ಇದೆ.
ಹ್ಞೂ ಹ್ಞೂ ಅದು ಗೊತ್ತು ರೆಕಾರ್ಡ್ ಇದೆ ಅಂತ ನಾನೇ ಹೇಳ್ತಾ ಇರೋದು.
ಹ್ಮ್
ಇವಾಗ ಅಲ್ಲಿ ನಾನು ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಜನಗಳಿಗೆ ಇವಾಗ
ಮಾತಾಡಿರೋ ಉದ್ದೇಶ ಬೇರೆ ಏನು ಇಲ್ಲ, ಅಲ್ಲಿ ನೀವ್ ಹೇಳಿರೋದು ಸತ್ಯ. ಇವಾಗ ಪ್ಲೇಟ್ ಚೇಂಜ್ ಮಾಡಿದ್ರೆ ಮಾಡ್ಕೊಳ್ಳಿ, ಪ್ಲೇಟ್ ಚೇಂಜ್ ಮಾಡಿದ್ರೆ ಜನಗಳಿಗೆ ಗೊತ್ತಾಯ್ತದೆ, ಸರಿನಾ?
ಅಲ್ಲ, ಗೊತ್ತಾಗ್ಲಿ ಬ್ರೋ. ಇವಾಗ ನಾನು ಹೇಳಿದ್ದೇನು
ಹಾ ಹಾ ಏನು?
ಅದು ಎಲ್ರಿಗೂ ಗೊತ್ತಲ್ವ, ಅವ್ರು ಹೊಡಿತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರಲ್ವಾ?
ಆ ಆಡಿಯೋದಲ್ಲಿ ನೀವೇನ್ ಹೇಳಿದಿರಾ? ಪ್ರೀ ಪ್ಲಾನ್ ಅಂತ ನೀವ್ ಹೇಳಿಲ್ವಾ?
ಪ್ರೀ ಪ್ಲ್ಯಾನ್ ಅಂತನಾ? ನಾನು ಯಾವಾಗ ಹೇಳಿದ್ದೀನಿ ಪ್ರೀ ಪ್ಲ್ಯಾನ್ ಅಂತ ಅಲ್ಲಿ?
ಆ ಆಡಿಯೋ ಅಲ್ಲಿ ರೆಕಾರ್ಡ್ ಆಗಿದೆಯಲ್ಲ, ರೆಕಾರ್ಡ್ ಸುಮ್ ಸುಮ್ನೆ ಅದು ಎ ಜನರೇಟ್ ಮಾಡಿದೀವಾ?
ಹಾಂ, ಅದೇನೋ ನಿಮಗೆ ಗೊತ್ತಿರಬೇಕು.
ಹೇಳ್ರಿ. CDR ತಕ್ಷಣ ಬನ್ನಿ.
ಹ್ಞೂ, ತಗ್ಸಿ ಬ್ರೋ, ನೀವು ತಗ್ಸಿ.
ಬರ್ತದೆ ಬರ್ತದೆ, ವೆಯ್ಟ್ ಕರೋ ಬೈ, ವೆಯ್ಟ್ ಕರೋ.
ಹ್ಞೂ.
ಸರಿ ಸರಿ.
ಸರಿ, 2 ಸತಿ ಮಿಸ್ ಕಾಲ್ ಕೊಟ್ಟಿದ್ರಲ್ಲ, ಅದಕ್ಕೆ ಕಾಲ್ ಮಾಡಿದ್ದು, ಏನಿಲ್ಲ.
ಹ್ಮ್.
ಸರಿ.
ಕೇಳಿಸ್ಕೊಂಡ್ರಿ ಏನೇನೆಲ್ಲ ಪ್ಲೇಟ್ ಚೇಂಜ್ ಮಾಡ್ತವ್ರೆ ಅಂತ. ಏನೇ ಚೇಂಜ್ ಮಾಡ್ಕೊಳ್ಳಿ, ಆ ಆಡಿಯೋದಲ್ಲಿ ಏನು ಎಡಿಟ್ ಮಾಡಿಲ್ಲ. ಆ ಆಡಿಯೋ ಹೆಂಗೈತೋ ಹಂಗೆ ಎಲ್ರೂ ವೈರಲ್ ಮಾಡ್ತವ್ರೆ.